ಶ್ರೀ ಸತ್ಯನಾರಾಯಣ ಕಥೆಯ ಏಳನೇ ಭಾಗಕ್ಕೆ ಮತ್ತು ಸತ್ಯನಾರಾಯಣ ಕಥೆಯ ದ್ವಿತೀಯ ಅಧ್ಯಾಯಕ್ಕೆ ಸ್ವಾಗತ. ಈಗಾಗಲೇ ನಾವು ಶ್ರೀ ಸತ್ಯನಾರಾಯಣ ಕಥೆಯ ಆರನೇ ಭಾಗದಲ್ಲಿ ಭಗವಾನ್ ಶ್ರೀ ವಿಷ್ಣುವು ಸತ್ಯನಾರಾಯಣ ವ್ರತದ ವಿಧಾನದ ಬಗ್ಗೆ ನಾರದರಿಗೆ ಹೇಳಿದರು ಎಂಬುದನ್ನು ತಿಳಿದಿದ್ದೇವೆ. ಈ ವಿಡಿಯೋದಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಮೊದಲು ಯಾರು ಮಾಡಿದ್ದರು ಎಂಬುದನ್ನು ತಿಳಿಯೋಣ.
ಹೇ ಮುನಿಗಳೇ, ಭಗವಾನ್ ಶ್ರೀ ವಿಷ್ಣುವು ಸತ್ಯನಾರಾಯಣ ವ್ರತದ ಬಗ್ಗೆ ನಾರದರಿಗೆ ಹೇಳುತ್ತಾ ಈ ರೀತಿಯಾಗಿ ಮುಂದುವರಿಸಿದರು. ಹೇ ಪ್ರಿಯ ವತ್ಸನೇ, ಸತ್ಯನಾರಾಯಣ ವ್ರತವನ್ನು ಯಾರು ಮಾಡಿದ್ದರು ಎಂಬುದನ್ನು ಹೇಳುವೆನು ಕೇಳು. ರಮಣೀಯವಾದ ಸುಂದರವಾದ ಕಾಶೀನಗರದಲ್ಲಿ ನಿರ್ಧನನಾದ ಅತ್ಯಂತ ಕಡು ಬಡವನಾದ ಒಬ್ಬ ವಿಪ್ರನಿದ್ದನು. ಅವನು ದಿನನಿತ್ಯವೂ ಹಸಿವೆ ಮತ್ತು ನೀರಡಿಕೆಯಿಂದ ವ್ಯಾಕುಲನಾಗಿ ದುಃಖತಪ್ತನಾಗಿ ತಿರುಗಾಡುತ್ತಿದ್ದನು. ವಿಪ್ರರನ್ನು ಪ್ರಿಯವಾಗಿ ಕಾಣುವಂತಹ ಭಗವಂತನು ಆ ವಿಪ್ರನನ್ನು ಕಂಡು ದುಃಖಿತನಾದನು. ಸ್ವತಃ ಭಗವಂತನೇ ಪುರೋಹಿತನ ವೇಷವನ್ನು ಧರಿಸಿಕೊಂಡು ಆ ವಿಪ್ರನ ಮುಂದೆ ಬಂದು ಈ ರೀತಿಯಾಗಿ ಹೇಳಿದನು. ಹೇ ವಿಪ್ರನೇ, ದಿನನಿತ್ಯವೂ ಈ ಭೂಮಿಯ ಮೇಲೆ ಅತ್ಯಂತ ವ್ಯಾಕುಲ ಮತ್ತು ದುಃಖಿತನಾಗಿ ಏಕೆ ತಿರುಗಾಡುತ್ತಿರುವೆ? ನಿನ್ನ ದುಃಖಕ್ಕೆ ಏನು ಕಾರಣ ಎಂಬುದನ್ನು ನನಗೆ ಹೇಳು. ಮಹನೀಯರೇ, ನಾನು ಅತ್ಯಂತ ಕಡು ಬಡವನಾದ ವಿಪ್ರನಾಗಿದ್ದೇನೆ. ಪ್ರತಿದಿನವೂ ಭಿಕ್ಷೆಗಾಗಿ ಮನೆಯಿಂದ ಮನೆಗೆ ಅಲೆಯುತ್ತಿದ್ದೇನೆ. ಆದರೆ ಭಿಕ್ಷೆಯು ದೊರೆಯಲೊಲ್ಲದಾಗಿದೆ. ಮಹಾಪುರುಷರೇ, ನನ್ನ ದುಃಖದ ನಿವಾರಣೆಗಾಗಿ ನಿಮ್ಮಲ್ಲಿ ಯಾವುದೇ ಉಪಾಯವಿದ್ದರೆ ತಿಳಿಸಿ. ನಾನು ನಿಮ್ಮಲ್ಲಿ ಅತ್ಯಂತ ವಿನಯದಿಂದ ಕೇಳುತ್ತಿರುವೆ, ದಯವಿಟ್ಟು ಹೇಳಿರಿ.
ಆಗ ಪುರೋಹಿತನ ವೇಷವನ್ನು ಧರಿಸಿದ ಭಗವಂತನು ಈ ರೀತಿಯಾಗಿ ಹೇಳಿದನು: ಹೇ ವಿಪ್ರನೇ, ನೀನು ಇನ್ನೂ ಭಯದಿಂದ ಮುಕ್ತನಾಗು. ಶ್ರೀ ಸತ್ಯನಾರಾಯಣನು ನಮ್ಮ ಇಚ್ಛೆಯ ಫಲವನ್ನು ಕೊಡುವಂತಹವನಾಗಿದ್ದಾನೆ. ಅಂತಹ ಭಕ್ತಿಯುತವಾದ ಉತ್ತಮ ವ್ರತವನ್ನು ಮಾಡಿದ್ದಲ್ಲಿ ಮನುಷ್ಯನು ತನ್ನ ಎಲ್ಲ ದುಃಖ ಮತ್ತು ವ್ಯಾಕುಲತೆಗಳಿಂದ ಮುಕ್ತನಾಗುವನು. ಪರಮಪುರುಷರೇ, ತಾವು ಮಹಾನ್ ಜ್ಞಾನಿಗಳಾಗಿರುವಿರಿ. ಆ ವ್ರತವು ಯಾವುದು ಎಂಬುದನ್ನು ನನಗೆ ತಿಳಿಸಿರಿ. ಹೇ ವಿಪ್ರನೇ, ಆ ವ್ರತದ ಹೆಸರು ಶ್ರೀ ಸತ್ಯನಾರಾಯಣ ವ್ರತವಾಗಿದೆ. ಆ ವ್ರತದ ಪೂಜೆಯನ್ನು ನೀನು ಮಾಡು. ಹೇ ಭಕ್ತ ಶ್ರೇಷ್ಠ ನಾರದನೇ, ಹೀಗೆ ಭಗವಂತನು ಪುರೋಹಿತನ ಸ್ವರೂಪವನ್ನು ಧರಿಸಿ ಆ ವಿಪ್ರನಿಗೆ ಸತ್ಯನಾರಾಯಣ ವ್ರತದ ಫಲದ ಬಗ್ಗೆ ಮತ್ತು ವ್ರತದ ವಿಧಾನದ ಬಗ್ಗೆ ತಿಳಿಸಿ ಭಗವಂತನು ಅಲ್ಲಿಯೇ ಅದೃಶ್ಯನಾದನು. ಆಗ ಆ ಬಡ ವಿಪ್ರನು ಅತ್ಯಂತ ಆಶ್ಚರ್ಯಚಕಿತನಾಗಿ ಶ್ರೀ ಸತ್ಯನಾರಾಯಣನ ಸ್ಮರಣೆಯನ್ನು ಮಾಡುತ್ತಾ ವ್ರತದ ಸಂಕಲ್ಪವನ್ನು ಮಾಡಿದನು.
ಸಾಕ್ಷಾತ್ ಭಗವಂತನಿಂದ ವ್ರತವಿಧಾನ ತಿಳಿದ ಆ ವೃದ್ಧ ವಿಪ್ರನು ಪುಣ್ಯಪುರುಷನೇ ಸರಿ. ಭಗವಂತನಿಂದ ತಿಳಿಸಲ್ಪಟ್ಟ ಶ್ರೀ ಸತ್ಯನಾರಾಯಣ ವ್ರತವನ್ನು ಆ ವೃದ್ಧ ವಿಪ್ರನು ಹೇಗೆ ಪೂರ್ಣಗೊಳಿಸಿದನು ಮತ್ತು ಶೌನಕಾದಿ ಮುನಿಗಳು ಮಹರ್ಷಿ ಸೂತ ಪುರಾಣಿಕರಿಗೆ ಕೇಳಿದ ಪ್ರಶ್ನೆಗಳೇನು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.